ರಾಜ್ಯಗಳಿಗೆ ಹಬ್ಬಿತು I love Mohammad ಕಿಚ್ಚು. ಕರ್ನಾಟಕ, ಗುಜರಾತಿಗೂ ವ್ಯಾಪಿಸಿದ ಪೋಸ್ಟರ್ ಸಂಘರ್ಷ, ಹಿಂಸಾಚಾರ, ಕೋಮು ಸಾಮರಸ್ಯ ಹಾಳು. ಏನಿದ್ ವಿವಾದ ಅಂತ ಫಸ್ಟಿಗೆ ನೋಡ್ಬಿಡೋಣ. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಸೆಪ್ಟೆಂಬರ್ ನಾಲ್ಕರಂದು ನಡೆದಂಥ ಈದ್ ಮಿಲಾದ್ ಉನ್ ನಬಿ ಮೆರವಣಿಗೆಯಲ್ಲಿ ಕೆಲ ಯುವಕರು I love Mohammad ಅಂತ ಬರ್ದಿದ್ದ ಪೋಸ್ಟರ್ಗಳನ್ನ ಟ್ರಾಫಿಕ್ ಜಂಕ್ಷನ್ಗಳು, ಅಂಗಡಿಗಳ ಮುಂಭಾಗದಲ್ಲಿ ಪ್ರದರ್ಶಿಸಿದ್ರು. ಆದರೆ ಇದು ಹೊಸ ಸಂಪ್ರದಾಯ, ಮೆರವಣಿಗೆ ಹೋಗುವ ಮಾರ್ಗದಲ್ಲಿ ಇಂಥ ಪೋಸ್ಟರ್ ಪ್ರದರ್ಶನ ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರಬಹುದು ಅಂತ ಹಿಂದೂ ಯುವಕರು ವಿರೋಧ ವ್ಯಕ್ತಪಡಿಸಿದ್ರು. ಮತ್ತೊಂದು ಕಡೆ ಅನುಮತಿ ಪಡೆಯದಕ್ಕೆ ಪೊಲೀಸರು ಪೋಸ್ಟರ್ ಅನ್ನ ಕಿತ್ತು ಎಸೆದಿದ್ರು. ಅಲ್ಲಿಂದ ದಂಗಲ್ ಆರಂಭ ಆಯಿತು. ಜಾಲತಾಣದಲ್ಲಿ ಅಭಿಯಾನ ಶುರುವಾಯಿತು. ಮುಸ್ಲಿಮರು ಬೀದಿಗಿಳಿದು ಮತ್ತೆ ಪೋಸ್ಟರ್ ಹಾಕಬೇಕು ಅಂತ ಪಟ್ಟು ಹಿಡಿದ್ರು. ಲಾಠಿ ಚಾರ್ಜ್ ನಡೆಯಿತು. ಹಲವರ ವಿರುದ್ಧ ಕೇಸು. ಬಳಿಕ ವಿವಿಧ ಕಾನ್ಪುರದಿಂದ ರಾಯ್ಬರೇಲಿ, ಸಂಭಲ್ನಂತಹ ಇತರ ಜಿಲ್ಲೆಗಳಿಗೂ ಇದು ಹಬ್ಬಿತು. ಬಳಿಕ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ತಲುಪಿತು. ಸೊ ಬೇರೆ ಬೇರೆ ರಾಜ್ಯ ಜೊತೆಗೆ ನಮ್ಮ ರಾಜ್ಯಕ್ಕೂ ಬಂತು. ದಾವಣಗೆರೆಯಲ್ಲೂ ಕೂಡ ಅದೇ ಕತೆ ಆಗಿದೆ. ಉತ್ತರ ಪ್ರದೇಶದ ಬರೇಲಿಯಲ್ಲಿ ಆರಂಭವಾದ I love Mohammad ಭಿತ್ತಿ ಪತ್ರದ ವಿವಾದ ಇದೀಗ ನಮ್ಮ ರಾಜ್ಯಕ್ಕೂ ಕಾಲಿಟ್ಟಿದೆ. ದಾವಣಗೆರೆಯಲ್ಲಿ ಇದೇ ಪೋಸ್ಟರ್ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಬುಧವಾರ ರಾತ್ರಿ ಘರ್ಷಣೆ ಉಂಟಾಗಿ ಮನೆಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ. ಕೆಲವರು ಗಾಯಗೊಂಡಿದ್ದು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ನಡುವೆ ಪೊಲೀಸರು ವಿವಾದಿತ ಪೋಸ್ಟರ್ ಅನ್ನು ತೆರವು ಮಾಡಿದ್ದಾರೆ. ಮನೆಗೆ ನುಗ್ಗಿ ಹಲ್ಲೆ ಮಾಡಿರುವ ಬಗ್ಗೆ ಎಫ್ಐಆರ್ ಆಗಿದ್ದು ತನಿಖೆ ನಡೆಸಲಾಗುವುದು. ಹೊರಗಿನವರು ಬಂದು ಗಲಾಟೆ ಮಾಡಿರುವ ಬಗ್ಗೆಯೂ ಕೂಡ ತನಿಖೆ ಮಾಡ್ತೇವೆ, ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಎಸ್ ಪಿ ಉಮಾ ಅವರು ತಿಳಿಸಿದ್ದಾರೆ. ನೋಡಿ, ಕೇವಲ ಇಪ್ಪತ್ತು ದಿನಗಳ ಹಿಂದೆ ಉತ್ತರ ಪ್ರದೇಶದ ಲಖನೌನಲ್ಲಿ ಆರಂಭವಾದ ಗೊಂಡು ಬುಧವಾರ ಆರಂಭಗೊಂಡು ಬುಧವಾರ ಕರ್ನಾಟಕಕ್ಕೂ ವ್ಯಾಪಿಸಿದ I love Mohammed ವಿವಾದ ಇದೀಗ ಗುಜರಾತ್ಗೂ ಕೂಡ ಹಬ್ಬಿದೆ ಅಂತೆ. ಇದರೊಂದಿಗೆ ವಿವಾದ ಭುಗಿಲೆದ್ದ ರಾಜ್ಯಗಳ ಸಂಖ್ಯೆ ಆರಕ್ಕೇರಿದೆ. ಮುಸ್ಲಿಮರ I love Mohammed ಮತ್ತು ಅದಕ್ಕೆ ಪ್ರತಿಯಾಗಿ ಹಿಂದೂಗಳ I love mahadev ಪೋಸ್ಟರ್ಗಳು ಈ ವಾರ್ ಆರು ರಾಜ್ಯಗಳಲ್ಲಿ ಹಿಂದೂ ಮುಸ್ಲಿಂ ಕಲಹಕ್ಕೆ ಕಾರಣವಾಗಿದೆ. ಇಂಥ ಗಲಭೆಯ ಸಂಬಂಧ ವಿವಿಧ ರಾಜ್ಯಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಎಫ್ಐಆರ್ ದಾಖಲಾಗಿದ್ದು ಮೂವತ್ತೆಂಟು ಜನರನ್ನು ಬಂಧಿಸಲಾಗಿದೆ. ಮೊದಲಿಗೆ ಕೇವಲ ಪೋಸ್ಟರ್ ವಾರ್ಗೆ ಸೀಮಿತವಾಗಿದ್ದ ಈ ವಿವಾದ ಇದೀಗ ಜಾಲತಾಣದಲ್ಲಿ ವಿವಾದಿತ ಹೇಳಿಕೆ ಆಗಿದೆ. ವಾಟ್ಸಪ್ ಸ್ಟೇಟಸ್ಸು ವಾರ್ಗಳಿಗೂ ಕೂಡ ನಾಂದಿ ಹಾಡಿದೆ. ಕೊನೆಗೆ ಇವರೆಲ್ಲ ಹೋಗ್ಬೇಕಾದ್ರೆ ಅದೇನು ಹೊತ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಧರ್ಮ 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 ಅಂತ ಹೇಳಿ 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 ಕೊನೆಗೆ ಏನು ಹೊತ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಎಷ್ಟು ವರ್ಷ ಬದುಕ್ತೀವಿ ಅನ್ನೋದ್ರ ಬಗ್ಗೆ ಐಡಿಯಾ ಇಲ್ಲ. ನಾಳೆನೇ ಹೋದರೂ ಹೋಗ್ಬೋದು, ಅಥವಾ ಇನ್ನೊಂದು ಐದು ವರ್ಷ ಆರು ವರ್ಷ ಆದರೂ ಹೋಗ್ಬೋದು. ಇನ್ನೂ ಇವರು ಧರ್ಮ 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 ಅಂತ ಒದ್ದಾಡ್ತಾ ಇದ್ದಾರೆ ಅಂತಂದರೆ ಜೀವನಕ್ಕೆ ಏನು ಬೇಕು? ಗಾಳಿ, ಬೆಳಕು, ನೀರು, ಊಟ ಮಾಡೋದಕ್ಕೆ ಆಹಾರ, ದುಡಿಯೋದಕ್ಕೆ ಶಕ್ತಿ ಇದೆ, ಕೈಕಾಲು ಗಟ್ಟಿ ಇದೆ, ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇತ್ತು ಅಂತಂದರೆ ನಾವು ಜೀವನ ಮಾಡ್ಬೋದು, ನಮ್ಮ ಮಕ್ಕಳು ಜೀವನ ಮಾಡ್ಬೋದು. ನೀವು ಎಲ್ಲಿವರೆಗೂ ಜೀಸಸ್ಸು, ಮೊಹಮ್ಮದ್ದು, ರಾಮ ಅಂತ ಕುತ್ಕೊಂತೀರೋ ಹೊಟ್ಟೆ ತುಂಬಲ್ಲ.
ಹೊಟ್ಟೆ ಖಂಡಿತ ತುಂಬಲ್ಲ. ನಿಮ್ಮ ಮಾತುಗಳಿಂದ ಏನಾಗುತ್ತೆ ಅನ್ನೋದನ್ನು ಅರ್ಥ ಮಾಡಿ. ಈ ಪೋಸ್ಟರ್ಗಳನ್ನು ಹಿಡಿಯೋದ್ರಿಂದ ಅಥವಾ ಇದನ್ನು ಘೋಷಣೆಗಳನ್ನು ಕೂಗೋದ್ರಿಂದ ಮನೆ ಬಾಡಿಗೆ ಕಟ್ಟಕ್ಕಾಗತ್ತಾ? ಮತಾಂತರ ಆದಾಗ ಆಗ್ಬೋದು, ದುಡ್ಡು ಕೊಡ್ತಾರೆ ಅಂತನೋ ಇನ್ನೊಂದು ಆಗ್ಬೋದು. ಆದರೆ ಈ ಪೋಸ್ಟರ್ಗಳನ್ನು ಹಿಡಿಯೋದ್ರಿಂದ, ನಾವು ಜೈಕಾರವನ್ನು ಹಾಕೋದ್ರಿಂದ, ಧಿಕ್ಕಾರವನ್ನು ಹಾಕೋದ್ರಿಂದ ಕರೆಂಟ್ ಬಿಲ್ ಕಟ್ಟಕ್ಕಾಗತ್ತಾ? ಬಾಡಿಗೆ ಕಟ್ಟಕ್ಕಾಗತ್ತಾ? ಮಕ್ಕಳ ಎಜುಕೇಷನ್ಸ್ ಆಗತ್ತಾ? ಏನೂ ಆಗಲ್ಲ ಅಂತ ಅಂದಮೇಲೆ ನಾವು ಏನು ಕೆಲಸ ಮಾಡ್ತಾ ಇರ್ತೀವೋ ಅದೇ ನಮ್ಮ ದೇವರು. ಎಲ್ಲಿವರೆಗೂ ಇದು ನಮ್ಮ ಜನಕ್ಕೆ ಅರ್ಥ ಆಗಲ್ವೋ ಅಲ್ಲಿವರೆಗೂ ಈ ಸಮಾಜನೂ ಉದ್ಧಾರ ಅನ್ನೋದಾಗಲ್ಲ. ಕೆಲವು ಸಂಕುಚಿತ ಮನೋಭಾವನೆಗಳು ನಮ್ಮ ಸುತ್ತಮುತ್ತನೇ ಇರುತ್ತೆ. ಅವು ಫಸ್ಟು ಹೋಗಲಾಡಿಸಿದ್ರೇ ಈ ಸಮಾಜ ಉದ್ಧಾರ ಆಗತ್ತೆ ಅಂತ ಕಾಣಿಸುತ್ತೆ. ಎಲ್ಲಿವರೆಗೂ ನೀವು ನೀವು ಮೊಹಮ್ಮದ್ ಅಂದರೆ ನಾವು ರಾಮ ಅಂತೀವಿ, ನೀವು ರಾಮ ಅಂದರೆ ನಾವು ಜೀಸಸ್ ಅಂತೀವಿ ಅಂತ ಜಿದ್ದಿಗೆ ಬೀಳ್ತೀರೋ ಅಲ್ಲಿವರೆಗೂ ನಾವು ಹೆಂಗಿದ್ದೀವೋ ಹಾಗೇ ಇರ್ತೀವಿ. ಅದಕ್ಕಿಂತ ಹೆಚ್ಚಿನದಾಗಿ ಅಭಿವೃದ್ಧಿನೂ ಆಗಲ್ಲ, ಉದ್ಧಾರನೂ ಆಗಲ್ಲ. ಸೊ ಇದೇನೋ ಈಗ ನಮ್ಮ ದಾವಣಗೆರೆಗೂ ಬಂದಿದೆಯಂತೆ, ಮಾಡೋಕ್ಕೆ ಕೆಲಸ ಇಲ್ಲ, ರಸ್ತೆಯಲ್ಲಿ ಗುಂಡಿಯಾಗಿದೆ, ಇನ್ನೊಂದು ಕಡೆಯಲ್ಲಿ ಆರ್ಥಿಕವಾಗಿ ನಷ್ಟ ಅನುಭವಿಸ್ತಾ ಇದ್ದೀವಿ, ಎಲ್ಲಾದರೂ ರೇಟ್ ಜಾಸ್ತಿ ಆಗಿದೆ, ಎಜುಕೇಷನಿಗೆ ಸಂಬಂಧಪಟ್ಟಂತೆ ಹೋರಾಡಬೇಕಾಗಿದೆ, ಆಸ್ಪತ್ರೆಗಳಿಲ್ಲ ಅದಕ್ಕೆ ಹೋರಾಡಿ, ಡಾಕ್ಟರ್ಸ್ಗಳಿಲ್ಲ ಅದಕ್ಕೆ ಹೋರಾಡಿ, ಅದನ್ನು ಹೊರತುಪಡಿಸಿ ಇದಕ್ಕೆ ಹೋರಾಡಿಕೊಂಡು ಬಾ ಬೇಡದೇ ಇರೋ ಕೆಲಸ ಮಾಡ್ಕೊಂಡು ನೀವು ಹಾಳು.